ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಬರ್ಡೇ ವಿಶ್ ಮಾಡಾಕತ್ತೀನಿ. ಆ, ಯಾರಪ್ಪ ಅಂತಂದ್ರ ಸಿದ್ದು ಮಂತ್ರಿ ಅನ್ನೋರು ಮೊನ್ನೆ ಕಮೆಂಟ್ ಹಾಕಿ
ನಿಂದಿರ್ತಾ ಅಲ್ಲಿಂದ ನೀರ್ ಏನೈತಿ ಬರ್ತಾವು. ಅಲ್ಲಿ ಅದೆಷ್ಟ ಹೈಟ್ ಕಾಣತ್ಲ ಅದೆಲ್ಲಾ ಮಣ್ಣರಿ ಈಗ ನಿಂತಿದ್ದು. ಅಲ್ಲಿ ಇದು ವಂಡಿ ಹಾಕಿವ್ ನಾವು ನೀರ್. ಕಡಿ ಒಂದ್ ಹಾಕ್ಯಾರ ನೋಡ್ರಿ ಅಲ್ಲಿ ಕಡಿ ಕಾಣಕತ್ತಾವ ನಿಮಗ. ಆ ಕಡಿ ಮಳಿ ಬಂದ್ ನಾ ಅದೇ ಅನ್ಕೊಳತಿದ್ನಿ, ಮಸ್ತ್ ಮಳಿ.
ಉದುರ್ ಉದುರ್ ಬಂಗಾರ ಬಂಗಾರ ಮೆತ್ತಗ.
Sorry ass D J.
Hi friends, ನೋಡ್ರಿ ಈಗ ನಾನು ಬರ್ಡೇ ವಿಶ್ ಮಾಡಾಕತ್ತೀನಿ. ಆ, ಯಾರಪ್ಪ ಅಂತಂದ್ರ ಸಿದ್ದು ಮಂತ್ರಿ ಅನ್ನೋರು ಮೊನ್ನೆ ಕಮೆಂಟ್ ಹಾಕಿದ್ರು. ಆ, ಏನಪ್ಪಾ ಅಂತಂದ್ರ ಜುಲೈ ಮೂವತ್ತಕ್ಕ ಆ, ನನ್ನ ಮಗಳ ಹುಟ್ಟುಹಬ್ಬ ಐತಿ, ನೀವು ವಿಶ್ ಮಾಡ್ರಿ ಅಂತ ಹೇಳ್ಕೇಸಿ. ಆ, ಸುಕನ್ಯಾ ಮಗುನ ಹೆಸರು ಸುಕನ್ಯಾ ಪುಟ್ಟ. ಆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿನ್ನ ಮುಂದಿನ ಎಲ್ಲಾ ಜೀವನ ಕೂಡ ಆ, ಒಳ್ಳೇದಾಗ್ಲಿ, ಆ, ಖುಷಿಯಾಗಿರು, ಸದಾ ನಗುತ್ತಿರು, ನಿನ್ನ ಮುಂದಿನ ಜೀವನ ಎಲ್ಲ ಸುಖಕರವಾಗಿರ್ಲಿ ಅಂತೇಳಿ ನಾನು ಕೂಡ ನಿನಗ ವಿಶ್ ಮಾಡ್ತೀನಿ ನೋಡು. ಇನ್ನೊಂದ್ಸಲ ಹೇಳ್ತೀನಿ, ಸುಕನ್ಯಾ ಪುಟ್ಟ ನಿನಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. ಓಮು, ಏ ಓಮು, ನಮ್ಮ ಓಂಕಾರ ನೋಡ್ರಿ, ಹೇಳ ಹ್ಯಾಪಿ ಬರ್ಡೇ ಟು you ಅನು. ಯಾಕಂದ್ರ ಇವ ಮಾತಾಡಕ್ ಬರಲ್ಲ, ನಮ್ ಶ್ರೀ ಮಾತಾಡಕ್ ಬರ್ತಾ ವಿಶ್ ಮಾಡಂಗಿಲ್ಲ. ಇದ್ರ ಜೊತೆಗೆ ಇನ್ನೊಬ್ಬರ್ದ ನಮ್ಮ ಅಣ್ಣ ನೋಡ್ರಿ. ನಮ್ಮ ಅಣ್ಣ ಅಂದ್ರ ನಮ್ಮ ಐನ, ನಮ್ಮ ಐನಂದು ಕೂಡ ಇವತ್ತೇ ಬರ್ಡೇ ಐತಿ, ಅವ್ರಿಗೂ ಕೂಡ ನೀವು ವಿಶ್ ಮಾಡ್ರಿ. ಆ, ಸುಕನ್ಯಾ ಮತ್ತ ನಮ್ಮ ಅಣ್ಣ ಮಹಂತೇಶ ಇಬ್ರಿಗೂ ಕೂಡ ಎಲ್ಲರೂ ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಿ ಅವ್ರಿಗೆ ವಿಶ್ ಮಾಡ್ರಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಹರಿಸ್ರಿ ಅಂತೇಳಿ ಕೇಸಿ ಲೋಗ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಅವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಆ ಹಾ ಹಾ ಇಷ್ಟು ಚಂದ ಹವಾ ಬರಾಕತ್ತೈತಿ ಅಂದ್ರ ಹೇಳಕ್ಕೆ ಬ್ಯಾಡ ನೋಡ್ರಿ, ಅಷ್ಟು ಚಂದ ಹವಾ ಬರಾತೈತಿ. ಅಪ್ಪ ಬೀಳ್ತೀಯಾ ನೀನು? ನಾನು ಕೂಡ ಸ್ಟಾರ್ಟ್ ಮಾಡಿ ಚಾಲು ಮಾಡಿದ್ ನನ್ ಸ್ಟಾರ್ಟ್ ನೋಡ್ರಿ ನಮ್ ಶ್ರೀಗಿ. ಶ್ರೀಗ ಸರಿ ಬೀಳ್ತಿ ಬೀಳ್ತಿ ಸರಿ ಅಪ್ಪು ಬೀಳ್ತಿದಿ. ಈಗ ನಾವು ಬಿಸಿ ಬಿಸಿ ಇಡ್ಲಿ ನಾಷ್ಟಾ ಮಾಡಿ ಕುಂತೀವಿ ಫ್ರೆಂಡ್ಸ್. ಗರಂ ಗರಂ ಚಾ ಕುಡಿಬೇಕು. ಆದ್ರ ಚಾ ಸ್ಕಿಪ್ ಮಾಡಿದ್ವಿ, ಯಾಕಂದ್ರ ಮುಂಜಾನೆ ಒಬ್ರ ಬಂದಿದ್ರ ಹಂಗೆ ಸುಮ್ನೆ. ನಮ್ ಶ್ರೀದೊಂದ್ ಕಿಟಿ ಕಿಟಿನ ನೋಡ್ರಿ. ಇಂತ ಮಳಿ ಈ ಸದ್ ನಿಮಗ್ ತೋರಿಸ್ತೀನಿ ಯಾ ನಮ್ನಿ ಮಳೆ ಐತೈತಿ ಅಂತ ಹೇಳಿ. ಇಂತ ಮಳಿ ಒಳಗ ಅಲ್ಲ ಹೊರಗ್ ಹೋಗ್ತೀನಿ ಅಂತ ಹೇಳ್ತಾನ. ಅವಾಗ ನೀರ್ ಆಡೋದೊಂದ್ ಗೊತ್ತಾಗತೈತಿ, ಮ್ಯಾಲಿಂದ ಮಳಿ ಬರ್ತಾನ ತೋರ್ಸ್ಕೊತೀನಿ ಅನ್ನೋದ್ ಅಷ್ಟು ಹೊಳಿವಲ್ದವಾಗ ನಾನ್ ಎಷ್ಟು ಈತ ಇದನ್ ಮಾಡಿ ಹಿಂದಕ್ ಸರ್ಸಕತ್ರ ಮ್ಯಾ ಅಂತ ಹೇಳಾಕತ್ತಿದ್ದಾನ. ನೀರಾದ್ರ ಆಡಕ್ ಬಿಡ್ಬೋದ್ರಿ, ಅಳ್ತಾನ್ ಬಿಡು ಅಂತ ಹೇಳ್ಕೇಸಿ. ಮಳ್ಯಾಗ ಏನ್ ಬಿಡೋದಾಗತ್ತ, ಬಿಡೋದಾಗಂಗಿಲ್ಲ. ಈಗ ಮಳಿ ಒಂದ್ ಮುಂಜಾನೆ ಶುರು ಮಾಡ್ಬಿಟ್ಟೈತ್ ನೋಡ್ರಿ ಮಳಿ. ಮಳೆ ಅಂತ ಏನ್ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ. ಬಟ್ಟಿ ತೊಳೆದು ನೋಡ್ರಿ ಹಂಗೆ ಒಳಗೆ ಹಾಕಿವಿ ಎಲ್ಲಾ ಅಷ್ಟು ಬಟ್ಟಿಗಳು. ನಮಗ್ ಮೇನ್ ಅಂದ್ರ ಬಟ್ಟಿ ನಮಗ್ ನಡಿತೈತಿ. ನಿಮ್ಗ್ ನೈಟಿ ತೋರಿಸ್ತೀನಿ ಎಷ್ಟ್ ನೈಟಿಗಳು ಅದಾವ ಅಂತೇಳಿ. ನನವೇ ಜಾಸ್ತಿ ಅದಾವ ಇಲ್ಲಿ. ಹ್ಮ್ ಸೃಷ್ಟಿ ಡ್ರೆಸ್ ಗೀಸ್ ನಾವ್ ದೊಡ್ಡೋರ್ ಹೆಂಗಾದ್ರ ಮ್ಯಾನೇಜ್ ಮಾಡ್ತೀವಿ. ಮಮ್ಮಿನೂ ನಾಲ್ಕೈದು ಸೀರೆ ಚೇಂಜ್ ಮಾಡಿದ್ರ ನಡೀತದ. ಆದ್ರ ಓಂಕಾರ್ನು ಸ್ತ್ರೀ ಇಪ್ಪತ್ತು ಜೋಡ್ ಚಡ್ಡಿ ಇದಾವ ಅಂದ್ರನು ಬೇಕೇ ಬೇಕ್ ನೋಡ್ರಿ. ತೋರಿಸ್ತೀನಿ ನಾ ನಿಮ್ಗ ಎಷ್ಟ ಒಳಗ ಹಾಕಿವಿ ಅಂತ ಹೇಳ್ಕೇಸಿ. ಒಣಗಿದ್ರ ಬೇಷ್ ಅವ್, ಇರ್ಲಿಕ್ಕ ಅಂದ್ರ ಇದು ಅನ್ಸಂಗಿಲ್ಲ. ಹುಡುಗರ್ಗೆ ಎಷ್ಟ್ ಎಷ್ಟಿದ್ರ ಸಾಲಂಗಿಲ್ಲ. ಈಗ ಹಸು ಮಾಡಿದ್ರ ಬಿಚ್ಚಲೇಬೇಕಾಗತ್ತ. ಸ್ತ್ರೀ ಹೊರಗಡೆ ಟೈಮ್ದಾಗ ಒಂದೊಂದ್ ಟೈಮ್ದಾಗ ಅದ್ರಾಗ ಒಯ್ದಿದ್ನು ಅಂದ್ರ ಒಣಗಿತ್ತಂದ್ರುನು ನಡಿತೈತಿ. ಈಗ ಮನ್ಯಾಗ ಇರ್ತಾನ ಅವು ಕೂಡ. ಹಂಗಾಗಿ ಚಡ್ಡಿನೇ ಹಾಕದ್ ಕಮ್ಮಿ ಮಾಡ್ಬಿಟ್ಟಿನಿ ನಾನ್. ಮನ್ಯಾಗ ಇರ್ತಾನಲ್ಲ ಹೋಲ್ ಬಿಡಾ ಕಡೆ, ಮಳೆಗಾಲ ಒಂದ್ ಐತಿ ಅಂತ ಹೇಳಿ. ಇಷ್ಟು ಮಳಿ ಬರಾತೈತಂದ್ರ ನಿಮಗ ಮಸ್ತ್ ಮಳೆ ಬರಾತೈತಿ, ತೋರಿಸ್ತೀನಿ ತಡ್ರಿ. ಅದ್ರಕಿನ್ನ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡಾತೀರಿ, ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರಿ ಅಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡಷ್ಟು ಮಳೆ ಇದು ಇನ್ನೂ ಕಮ್ಮಿ ರೀ ಮಳಿ ಇದು. ಇಷ್ಟೊತ್ತಿನ ತನ ಬರ ಮಳಿ ನೋಡಿದ್ರಿ ಏನ್ ಅಂತಿದ್ರ ನೀವು? ಅಲ್ಲಿ ನೀರ್ ನೋಡ್ರಿ ಯಾವ ನಮ್ನಿ ಹರಿಯಾಕತ್ತಾವ ಅಂದ್ರ ರೋಡ್ ಎಲ್ಲಾ ತುಂಬಿ ಹೊಂಟೈತಿ. ಹಾಗಾದ್ರೆ ಫಸ್ಟಿಗೆ ಏನ್ ಮಳಿ ಬಂತ್ಲಾ, ಈ ಪ್ಯಾಂಟ್ಲಿಂಗಿ ಸನೆ ಬಂದಿದ್ದು ರೀ ನೀರ. ಈಗ ನೀರ್ ಬೀಳಾಕತ್ತಾವಲ್ಲ ನಮ್ಮ ಅರ್ನಾಳಗಿ ನೀರ, ಅದ್ರ ಸನೆ ಬಂದಿತ್ತು. ಎಲ್ಲಾ ರೋಡ್ ಫುಲ್ ತುಂಬಿ ಬಿಟ್ಟಿತ್ತು. ಅಲ್ಲೆಲ್ಲಾ ಉಸು ಬಂದ್ ನಿಂತಿರ್ತೈತಿ ನೋಡ್ರಿ ಸದ್ ಉಸುಬು ತೋಸ್ ಮಣ್ ಬಂದ್ ನಿಂತಿರ್ತೈತಿ. ಅಲ್ಲಷ್ಟೇ ನಿಂದಿರ್ತಾ, ಅಲ್ಲಿಂದ ನೀರ್ ಏನೈತಿ ಬರ್ತಾವು. ಅಲ್ಲಿ ಅದೆಷ್ಟ ಹೈಟ್ ಕಾಣತ್ಲ ಅದೆಲ್ಲಾ ಮಣ್ಣರಿ ಈಗ ನಿಂತಿದ್ದು. ಅಲ್ಲಿ ಇದು ವಂಡಿ ಹಾಕಿವ್ ನಾವು, ನೀರ್ ನೀರ್ ಬಂದಾಗ ಅದೆಲ್ಲಾ ಬರ್ತಾವ ಅಂತ ಹೇಳ್ಕೇಸಿ. ಆ ವಂಡಿ ಆಚಿ ಕಡೆ ಇದ್ದಿದ್ ಎಲ್ಲಾ ಅಷ್ಟು ಮಣ್ಣೆ. ಅದ್ ಮಣ್ ಅಲ್ಲೊಂದಿಷ್ಟ್ ಮಣ್ಣ ಬಂದ್ ನಿಂದಿರ್ತ, ಈಗ ಈಚಿ ಕಡೆ ಒಂದಿಷ್ಟ್ ಮಣ್ಣ ಬಂದ್ ನಿಂದಿರ್ತ ನೋಡ್ರಿ. ರೋಡ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಎಡವಟ್ಟಾಗಿದ್ದು ಅವಾಂತರ ರೀ ಅದು. ನಾವ್ ಆಚಿ ಕಡೆ ಮನಿ ಮುಂದ್ ನಿಂದಿರ್ತೈತಿ. ಈ ಕಡೆ ಏನಿಲ್ಲ, ಎಲ್ಲಾ ಕಡೆ ಸ್ಟೇಟ್ ಹೋಗುತ್ತಾಗ ಅಲ್ಲೊಂದ್ ಸ್ವಲ್ಪ ನಿಂದಿರ್ತೈತ್ರಿ ನೀರು. ಆಚಿ ಕಡೆ ಅಂತೂ ಯಾರ್ದು ಮನಿಲ್ಲ ಏನಿಲ್ಲ, ನೀರೆಲ್ಲಾ ತುಂಬ ಹರ್ದ್ ಹೋಕ್ಕವು ಚರಂಡಿ ಅದು. ನೀರ ಮಳಿ ಬಂದಾಗ ಅಷ್ಟೇ ಹಂಗ ಹೋಕ್ಕವ್ರಿ, ಮಳಿ ಬರ್ಲಿಕ್ಕಂದ್ರ ಹಂಗ ಹೋಗಂಗಿಲ್ಲ. ಆದ್ರ ರೋಡ್ ಮಾತ್ರ ಸ್ವಚ್ಛ ಆಗಿರ್ತೈತಿ ನೋಡ್ರಿ ಅಲ್ಲಿ. ಯಾರಿದ್ರೆ ಇರ್ಲಿಕ್ಕೆ ನಾ ನಮ್ನಿ ಮಸ್ತ್ ಆತೈತಿ. ಕಡಿ ಒಂದ್ ಹಾಕ್ಯಾರ ನೋಡ್ರಿ ಅಲ್ಲಿ, ಕಡಿ ಕಾಣಕತ್ತಾವ ನಿಮಗ. ಆ ಕಡಿ ಮಳಿ ಬಂದ್ ನಾ ಅದೇ ಅನ್ಕೊಳತಿದ್ನಿ, ಮಸ್ತ್ ಮಳಿ ಹೊಡಿಬೇಕ್ ಇವ್ ಅಂದ್ರ ಕಡಿ ಸ್ವಚ್ಛ ಆಕಾವ್ ಅಂತ ಹೇಳಿ. ಚಲೋ ಆತ್ ನೋಡ್ರಿ ಮಳಿ ಬಂದಿದ್ದು. ಇರ್ಲಿಕ್ಕಂದ್ರ ನಮ್ಮ ಓಂಕಾರನ ಶ್ರೀನ ಶ್ರೀನ ಆಟ ಆಡಕ್ ಬಿಟ್ಟು ನಮ್ಮ ಓಂಕಾರ ಅನ್ಕೊಂಡ್ ಕುಂದಿರ್ತಿದ್ದೆ, ನನಗೂ ಕುಂದ್ರದಕ್ಕಿದ್ದಿಲ್ಲ ಅಲ್ಲಿ. ಇಲ್ಲಿ ನೋಡ್ರಿ, ನಮಗೂ ಕುಂದ್ರದಕ್ಕಿದ್ದಿಲ್ಲ ಇಲ್ಲಿ. ಯಾಕಂದ್ರ ಕಡಿ ಬಾಳ ಅಂದ್ರ ಬಾಳ ಹೊಲಸಾರ ಆಡಿ ಸ್ವಲ್ಪ ಹಿಂಗ ಹತ್ತಿ ಇಳಿದ್ ಬಿಟ್ರ ಸಾಕ, ಆ ನಮ್ನಿ ಎಲ್ಲಾ ಬಟ್ಟಿ ಹೊಲಸಾಗ್ಬಿಡ್ತಿತ್ತು. ಇನ್ನೂ ಏನ್ ಸ್ವಚ್ಛ ಆಗಾವಿಲ್ಲ ಗೊತ್ತಿಲ್ಲ, ಯಾಕಂದ್ರ ಗಿಡದ ಹನಿ ಅಷ್ಟು ಎಫೆಕ್ಟ್ ಬಿದ್ದ ಕೊಟ್ಟತೆ ಇಲ್ಲ ಗೊತ್ತಿಲ್ಲ. ಕಡಿಗೆ ಸ್ವಚ್ಛ ಆದ್ರಂತೂ ಬಾರಿ ಚಲೋನೆ. ಇರ್ಲಿಕ್ಕಂದ್ರ ಸ್ತ್ರೀ ಬಟ್ಟಿ ಹಿಂಗ ಹಾಕಿ ಹಿಂಗ್ ಕಳ್ಸಿದ್ರ ಸಾಕ್ ನೋಡ್ರಿ, ಕೈ ಕಾಲು ಎಲ್ಲಾ ಧೂಳ್ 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 ಆ ನಮ್ನಿ ಧೂಳ್ ಅದಾವ ಅವು. ಎಷ್ಟಂತೂ ಮಳಿ ಬರಾಕತ್ತೈತ್ ನೋಡ್ರಿ. ಎಷ್ಟ್ ಚಂದ ನಮ್ಮ ಅರ್ನಾಗಿದ್ದ ನೀರ ಗಿಡದ ಮ್ಯಾಗ ಬಿದ್ದ, ಗಿಡದ ಎಲಿ ಮ್ಯಾಗ ಬಿದ್ದ ಸಕ್ರಿ ಚಿಮ್ದ ಆಗ್ತೈತ್ ನೋಡ್ರಿ.
ಹೂವ ಚುಟ್ಟಿ ಇವತ್ತು ಹೂವ ಹರಿದಾಗಲ್ಲ, ಇವತ್ತು ಹೂವ ಹರಿದಾಗಲ್ಲ ನೋಡ್ರಿ. ದಿನ ಹೂವ ಹರಿದ್ ಕೊಡಿಸ್ಕೊಂಡ್ ಕಾಲೇಜಿಗೆ ಹೋಗ್ತಿದ್ಲು ಸೃಷ್ಟಿಕಾ. ವಾವ್ ಮಮ್ಮಿ, ಏನ್ ಮಾಡಾತಿ?
ಕೊಬ್ಬರಿ ಹಚ್ಚಕತ್ತೀನಿ ನೋಡ್ರಿ. ಕೊಬ್ಬರಿ ಬಟ್ಲಾಗ ಇಟ್ಟಿದ್ದು ರೀ ಮನ್ಯಾಗ. ಇನ್ನು ಕೊಬ್ಬರಿ ಹಚ್ಚಿ ಮನ್ಯಾಗ
ಹೆಚ್ಕೊಂಡಿ.
ಮನ್ಯಾಗ ಹೆಚ್ಚೆತ್ತಿಗೆ ಕೊಬ್ಬರಿ ಇದ್ದು ನೋಡ್ರಿ. ಅದಕ್ಕ ಒಂದ್ ನಾಲ್ಕು ಹೊಳಿಕ್ ಅದಾವ್ರಿ ಕೊಬ್ಬರಿ. ಇನ್ನ ಅಲ್ಲಿ ಅದ ಮಾಡ್ದಾಗ ತರ್ಬೇಕ್ರೆ. ಇಲ್ಲಿ ಒಂದ್ ಎರಡು ಇಟ್ಟಿನಿ ಈಗ, ಕಾಣಿಸ್ತಾವ ನೋಡ್ರಿ ಇವು. ಸರಿ ಅಪ್ಪು, ಆ ಇವೆಲ್ಲ ಎತ್ಬೇಕ್ರಿ. ಈ ಮಳಿಗಿ ನೋಡ್ರಿ, ಮಳಿಗಿ ಮಾಡ್ಕ ಅಂಜಿ ಬಿಟ್ಟಿನ್ರಿ. ತಲಿ ಮೊದ್ಲೇ ನಮ್ಮ ಹಡ್ದಾಗ ಪಡ್ದಾಗ ಚಂದ ಬಾಣತನಾಗಿಲ್ಲ, ತಲಿ ಕಾಸ್ಗೊಳರ್ಕ ಮಾಡ್ಲಾರ್ಕ. ಆ ಸರಿ ಅಪ್ಪಾಜಿ, ತಲಿ ಜೀ ಅಂದಂಗ ಕರೆ. ಇಲ್ಲಿ ಮನ್ಮಂತ್ ನಾಳಾಗ ಇವ್ರು ಯಾವಾಗ ಹಾಕ್ತಾರ ಏನೋ ಗೊತ್ತಿಲ್ರಿ. ಮನ್ಮಂತ್ ನಾಳಾಗ ನಮ್ ಕಾಕನ್ ಮಗ ಕಣ್ಣ ಆಪರೇಷನ್ ಆಗೈತ್ರಿ. ನಮ್ ಕಾಕನ್ ಮಗ್ರಿ ಕಣ್ಣ ಆಪರೇಷನ್ ಆಗೈತಿ. ಕೆಲವು ಮಂದಿ ನೋಡ್ತಾರ, ಆದ್ರ ಗೊತ್ತಿದ್ದರಿಗೆ ಗೊತ್ತು. ಮನ್ಮಂತ್ ನಾಳ್ ಸಂಗಪ್ಪ ಅಂತ ಇಲ್ಲಿ ಬಾಳೆಹಣ್ಣು ಮಾರ್ತಾನ್ರಿ ನಾಲ್ ತೋಟದಾಗ. ರಾಚು ಅವ್ರ ಕಾಕ, ಸಂಗಪ್ಪ ಅಣ್ಣಗ್ ತಮ್ಮ, ನನ್ಗ ಅಣ್ಣ. ಅವ್ರ ಕಣ್ಣು ಆಪರೇಷನ್ ಆಗೈತ್ರಿ, ಮಾತಾಡ್ಸಕ್ ಹೋಗ್ಬೇಕು. ಇದು ಒಂದೇದ್ರಿ. ಎರಡನೇದ್ರಿ, ನೆರವೇಂಚಾಗ ನಮ್ಮ ಸುಜಾತ ನೋಡಪ್ಪ, ನೆರವೆಂಚ್ ನೆರವೆಂಚಾಗ ನೋಡ್ರಿ, ಸುಜಾತಾರ್ ಮಾವನ್ ಮಗಳ ಇದ ಊರಿಗೆ ಕೊಟ್ಟಾರೆ. ಆ ಮಾಂತಮ್ಮ ಅಂತೇಳಿ. ಅಕ್ಕಿಗಿ ಗರ್ಭಕೋಶಕ್ಕ ಇಲ್ರಿ, ಹಾ ಗರ್ಭಕೋಶಕ್ಕ ನೀರಿನ ಗುಳ್ಳಿ ಅಂತ ಎದ್ದು ಬ್ಲಾಸ್ಟ್ ಮಾಡ್ತಾರ ಅಂತಾರ ನೋಡ್ರಿ. ಹಂಗತಿ ಆಪರೇಷನ್ ಮಾಡಿಸ್ಕೊಂಡ್ ಬಂದಾರಿ ಬಾಗಲಕೋಟ್ಯಾಗ. ನಾ ನಿರ್ವೆಂಚಿಗೆ ಹೋಗ್ಬೇಕ್ರಿ. ಬಾಳ ಅದಾವ್ರಿ. ಮಾಡ ಮಳಿಗೆ ತಿರ್ಗ್ಯಾಡಕ್ ಅಂಜಿನ್ ನೋಡ್ರಿ. ಈಗ ಹೋಗ್ಬೇಕ ನೋಡ್ರಿ, ಈಗ ಹೋಗ್ಬೇಕ ಆ ಕಡೆ ಕಡಿ. ಖುಷಿನ ನಮ್ ಮಗಳ ಮನ್ಯಾಗ ಬಿಟ್ಟು ತಿರುಗಿ ಒಂದ್ ತಿಂಗಳ ಹೆಚ್ಚಾತ್ರಿ. ಸಾಲ್ ಚಲೋ ಆಗನ. ಆ ಖುಷಿ ಬಿಜಾಪುರದಾಗ ಅದಾಳ ನೋಡ್ರಿ. ಆ ದೊಡ್ಡ ಮಮ್ಮಿ ಮನ್ಯಾಗ ಬಿಜಾಪುರದಾಗ ಅದಾಳ್ರಿ. ನಮ್ಮ ಅಕ್ಕನು ಅಲ್ಲೇ ಅದಾಳ. ನಮ್ ನೆಗೆಣ್ಣಿ ವಾರ್ಗಿತ್ತಿ ನಮ್ ಕಡೆ ನೆಗೆಣ್ಣಿ ಅಂತೀವ್ರಿ, ಒಬ್ಬ ಒಂದ್ ಕಡೆ ವಾರ್ಗಿತ್ತಿ ಅಂತಾರ್ರಿ. ನಮ್ ವಾರ್ಗಿತ್ತಿ ಬಿಜಾಪುರ, ನಮ್ಮ ವಾರ್ಗಿತ್ತಿ ಇರಮ್ಮ ಬಿಜಾಪುರದಾಗ ಅದಾಳ ನೋಡ್ರಿ. ಅದಕ್ಕ ವಾರ್ಗಿತ್ತಿ ತಾಲಿ ಹೋಗಿ ಬರ್ಬೇಕಂತೇನ್ರಿ, ಹೋಗೋದಾಗಲ್ದು. ಆ ಇದು ಇವು ಮೂರು ಒಂದನೇದ್ದು, ಎರಡನೇದ್ದು, ಮೂರನೇದ್ದು ಆತ್ರೆ. ನಾಲ್ಕನೇದ್ದು ಏನಂದ್ರ ಕರ್ಚಿಕಾಯಿ ರೀ.
ವಾವ್.
ಕೋಡ್ಯಾಳ ಕೆರಿ, ಕೋಡ್ಯಾಳ ಹಳ್ಳ ದಾಟಿದ್ವಿ ಅಂದ್ರಿ ಆ ಕಡೆ ಕೋಡ್ಯಾಳ ಕೆರಿ ಏರಿ ಅಂತ ಬರ್ತಾವ್ರಿ. ಒಟ್ಟ ಕೋಡ್ಯಾಳ ದಾಟನ ಆ ಕಡೆ ನಮ್ಮ ಊರುನು ಇದು ಏರಿಯರೇ. ಕಾರ್ಚಿ ಬೆಳ್ಳಿ ಅಂದ್ರ ಈ ಸದ್ಯ ನೋಡ್ರಿ ನೆಲಕ್ಕ ಒಂಥರ ಅದನ್ನ ಆಶಾರಣ ಅನ್ನಂಗ ಕಾರ್ಚಿ ಬೆಳ್ಳಿ ಹಬ್ಬಿರ್ತೈತ್ರಿ. ಆ ಕಾರ್ಚಿ ಬೆಳ್ಳಿನ ಹರ್ಕೊಂಬರಕ್ ಹೋಗೋಣ ಅಂತ ಒಂದ್ ಮೂರ್ ಮಂದಿ ಮಾತಾಡೀವ್ರಿ. ಐನೇರು ಕಾಶಿಬಾಯಿ ಅಮ್ಮನ ತಾಯಿ ಬಸಮ್ರಿ, ಕಸಿಬಿ ಗೌಡ್ರು ಕಾಶಮ್ರಿ.
ಮೂವರು ಕೂಡಿ ಕರ್ಚಿ ಕರ್ಕೊಂಬರಕ್ ಹೋಗಣ್ರಿ. ಈಗೇನ ಆಧಾರ್ ಕಾರ್ಡ್ ಫ್ರೀ ಐತಲ್ರಿ, ಕರ್ಚಿಕಾಯಿ ಹರ್ಕೊಂಬರಕ್ ಹೋಗಂಬಂದೀವ್ರಿ. ಹೋದ್ವಿ ಅಂದ್ರ ನಾವೇನ್ ಒಂದ್ ಎರಡ್ ಸೇರ ಹರ್ಕೊಂಡ್ ಬರ್ತೀವ್ರಿ. ಇಲ್ಲೇ ಐವತ್ ರೂಪಾಯಿ ಪಾವ್ ಕಿಲೋ ಅಂತ್ರಿ, ಒಂದ್ ದೀಸ್ ಬರ್ತಾವ್ರಿ ಒಂದ್ ಪಾವ್ ಕಿಲೋ. ಅವ್ನ್ ತಂದು ಸೋಸಿ ತೆಗಿದ್ರಾಗ ಬೀಜ ಸೊಟ್ಟಿ ಎಲ್ಲಾ ಒಡದು ಹೋಗಿ ಒಂದ್ ದೀಸ್ ಉಳಿತಾವ್ರಿ.
ಹ್ಮ್ ಅದ್ರಾಗ ನಾನ್ ನಿನಗ್ ಪಲ್ಯ ಮಾಡ್ಕೊಡ್ದ್ರಾಗ
ನಮ್ ಮನ್ಯಾಗ ಅಂದ್ರ ಕರ್ಚಿಕಾಯಿಗೆ ಎಲ್ಲಾರು ಅಂದ್ರ ಎಲ್ಲಾರು ರತ್ನ ರೀ, ಸುಜಾತ, ಸವಿತಾ, ಸವಿತಾ ಇಲ್ರಿ, ಸವಿತಾ ತಿನ್ನಂಗಿಲ್ರಿ. ರತ್ನ, ಸುಜಾತ, ಸರು, ಸರು ಸುಜಾತ ಕೂಡಿದ್ರಿ ಒಂದ್ ಪಾವ್ ಕಿಲೋ ಉರಿದ್ರಾಗ ಒಂದ್ ಪಾವ್ ಕಿಲೋ ಕಲಸ್ ಮಾಡ್ತಾರೆ. ಅಟ್ಟ ಜೀವ್ರಿ ಕರ್ಚಿಕಾಯಿ ಅಂದ್ರ. ಕರ್ಚಿಕಾಯಿ ಅಂದ್ರ ಈ ಪುಟಾಣಿ ಬೆಲ್ಲ ಕೊಬ್ಬರಿ ಹಾಕಿ ಮಾಡ್ತೇವಲ್ಲ ಆ ಕರ್ಚಿಕಾಯಿ ಅಲ್ರಿ.
ಪಲ್ಯ ಮಾಡೋ ಖರ್ಚಿಕಾಯಿ.
ಗೊತ್ತು ಕೆಲವು ಮಂದಿಗೆ ಹಳ್ಳಿ ಕಡೆ ಎಲ್ಲರಿಗೆ ಹೊಲ್ದಂಗ್ ಕರ್ಚಿಕಾಯಿ. ಅದ್ರ ಸಂಬಂಧ ಅವಾಗ ನಮ್ ತಂಗಿ ಮೆತ್ತಗಿರ್ತಿದ್ದಿಲ್ರಿ, ಕಾಲ್ ಹಿಡ್ಕೊಂಡಿದ್ದಿಲ್ಲ ಆಕಿಗಿ. ಯಾರಾರ ನಾಲ್ ತೋಟಕ್ ಬರ್ತೀನಿ ಅಂದ್ರ, ನಾಲ್ ತೋಟದಿಂದ ಅಲ್ಲಿ ಹೊಕ್ಕಿನಿ ಅಂದ್ರ ಒಂದ್ ಸೇರ್ ದೀಡ್ ಸೇರ್ ಹರ್ಕೊಂಬಂದ್ ಇಟ್ಟಿರಕಿ, ಅವ್ನ್ ಕೊಟ್ಟು ಕಳಿಸ್ತಿದ್ರು. ನಾವು ಯಾವಾಗ ಟೂರ್ ಹೋಗಿದ್ವಿ ಹರ್ಕೊಂಡ್ ಬರ್ತಿದ್ವಿ. ಈಗ ನೋಡ್ರಿ ಅವ ಆ ಕರ್ಚಿಕಾಯಿ ಊರ್ಗ್ ಹೋಗ್ಲಾರ್ದಂಗ ಆಗಿಂದ ನಮಗ್ ಬಂಗಾರ ಆಗ್ಯಾವ ನೋಡ್ರಿ ಅವ್ ಕರ್ಚಿಕಾಯಿ ಸಿಗ್ಲಾರ್ದಂಗ ಆಗ್ಯಾವ್ರಿ.
ಹೋದ್ ವರ್ಷ ಜಗ್ಗ ತಿಂದಿದ್ನಿ ನಾನು.
ಹ್ಮ್ ಹಿಂಗತಿ ಆಗಿ ಹೋಗ್ಬೇಕಂತ ಮಾಡಿವ್ರ. ಆತು ಹಂಗೋಗಿ ಒಂದಿನ ಹರ್ಕೊಂಡ್ ಬರ್ತೀವ್ರಿ. ಇರ್ಲಿಕ್ಕಂದ್ರ ನಾನು ನೋಡ್ತೀನ್ರಿ ನಾಳೆ ಹೋಗುದಾತಂದ್ರ ಮನ್ಮಂತ್ ನಾಳೆಗ್ ಹೋಗ್ಬೇಕಂತನ ಮಾಡೀನಿ. ಇವತ್ತ್ ಈ ಅಂಟ ಪಂಟ ಹಾಕುದಾತಂದ್ರ ಪುಟಾಣಿದೆಲ್ಲ ತಂದಿನ್ರಿ, ಹಾಕುದಾತಂದ್ರ ಹಾಕಿ ಹೋಗಿ ಬರ್ತೀನ್ರಿ.
ಹ್ಮ್
ಹೋಗಿ ಹಿಂಗ್ ಮಳಿ ಅಲ್ಲಿನೂ ಇವತ್ ನೋಡ್ರಿ ಮಸ್ತ್ ಹೊಡಿತ್ರಿ ಮಳಿ ಇಲ್ಲೇ. ಹಿಂಗ್ ಮಳಿ ಆಗಿತ್ತಂದ್ರ ಹೊಲ್ದಾಗ ಅಡ್ಡಾಡೋದ್ ಆಗಂಗಿಲ್ರಿ. ಮತ್ತೊಂದ್ ದಿನ ರೀ ಯಾಕಾಗಲ್ದಕ್ಕ ಕರ್ಚಿಕಾಯಿ ಒಂದು ಪ್ರೋಗ್ರಾಮ್ ಇಟ್ಕೋತೀವ್ರಿ ಹೋಗಿ ಹರ್ಕೊಂಬರೋದು. ಹೋಗುದಾತಂದ್ರ ನಾಳೆ ಮನ್ಮಂತ್ ನಾಳೆಗ್ ಹೋಗಿ ಬರ್ತೇನ್ರಿ. ಆಮೇಲೆ ನೆರವೇರ್ಚಿ, ಆಮೇಲೆ ಬಿಜಾಪುರ ಇಷ್ಟು ಪ್ರೋಗ್ರಾಮ್ ಅದಾವ್ರಿ. ಆದ್ರ ಅವಾಗ ನಂಗೆ ಅಡ್ಡಾಡಾಕ ಧೈರ್ಯ ಇಲ್ರಿ. ಧೈರ್ಯ ಅನ್ನಕ್ಕೇನ್ರಿ, ಈಗ ಹತ್ತುದು ಇಳಿದು ಮಾಡೋಣ, ಇದು ಪಕ್ಕಡ್ ಬ್ಯಾನ್ ಆಕೈತ್ರಿ. ಈ ಕಡೆ ಬಿದ್ದಿದ್ದು ಬೈಕ್ ಮೇಲಿಂದ ಬಿದ್ದಿನ್ರಿ, ಚಿನ್ ಬ್ಯಾನ್ ಆಕೈತಿ. ಹಿಂಗಾಗಿ ಒಲ್ಲೆ ಅನ್ಸುತ್ತೆ ನೋಡ್ರಿ ಹೋಗಾಕ ಬರಾಕ. ಇಷ್ಟು ಎಲ್ಲ ಹೇಳಿನ್ರೆ. ಆಮೇಲೆ ಮಾಡ್ತೀನಿ ಪ್ರಯತ್ನ ಮಾಡಿ ಇವತ್ತು ಹಾಕ್ತೀನಿ. ಯಾಕಂದ್ರ ಈಗ ಹೊರ್ಯಾಕ ಪರ್ಯಾಕ ಎಲ್ಲಿ ಅಡ್ಡಾಡಕ್ ಹೋಗಂಗಿಲ್ಲ. ಅಂಟ್ ಹಾಕ್ತೀನಿ. ಅಂಟ್ ಹಾಕಾಗ ಅದ್ರ ರೆಸಿಪಿ ನಿಮ್ಗ ನಾನು ತೋರಿಸ್ತೀನಿ ರೀ.
ಹೇಳ್ಕೊಡ್ತೀನಿ. ಹ್ಮ್ ಓಕೆ, ಬಾಯ್ ಬಾಯ್ ಬಾಯ್.
ಕೊಬ್ಬರಿ ಹೆಚ್ಚಿ ತೋರ್ಸಿನಿಲ್ರ, ಬಾಯಾಗ ಒಂದ್ ಅರ್ಧ ಕಿಲೋ ಕೊಬ್ಬರಿ ಇಟ್ಕೊಂಡನ್ರಿ, ಒಂದ್ ಪಾವ್ ಕಿಲೋ ಉಗುಳ್ಯಾನ.
ಹ್ಮ್ ಹ್ಮ್ ಹ್ಮ್
ಹ್ಮ್ ತಗೋ ಅದನ್ನ ಉಗುಳ್ ಬಿಡು, ಉಗುಳು ಉಗುಳು, ಕೈಯಾಗ ಉಗುಳ್ ಬಿಡು, ಉಗುಳು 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 ಕೊಬ್ಬರಿ ಉಗುಳ್ ಬಿಡು.
ಕೊಬ್ಬರಿ ಹೋಗ್ಳನ್
ಇದು ತಿನ್ನಕಂತೀಗ ಕಾರವಾರ.
Sweet corn.
ಹ್ಮ್ ತಗೋ ತಗೋ ಉಗುಳು ಆಗೈತಿಲ್ಲ, ತಗೋ ತಿನ್ನು
ಮ್ಯಾಗ ಕೂದ್ಲಿದ್ದು ಇದಕ್ಕ. ಹ್ಮ್
ಕೂದ್ಲು ತಿನ್ನ. ನೋಡ್ರಿ ಸ್ವೀಟ್ ಕಾರ್ನರು ರತ್ನಾಕರು ಬಾಗೇವಾಡ್ಯಾಗ ಬಂದಿದ್ವು ಅಂತ ಚುಣಿಯಕ ಬಂದವ್ ನೋಡ್ರಿ, ಹೆಂಗಿದ್ವನ ಇವ್ರು ಬಾಳ ಜೀವ ನಮ್ಮ ಮನ್ಯಾಗ ಎಲ್ಲಾರು. ತೊಂಬ ತೊಂಬ ತೊಂಬಂದಾಳ ನೋಡ್ರಿ.
ಪಾಪ ನಮ್ಮ ಅಕ್ಕ.
ನಾನು ಮುದ್ದೆ ಹೋಗಿದ್ದೀನ್ರಿ, ಅಲ್ಲಿ ಭೇಟಿಯಾಗಿದ್ಲು, ಕೊಟ್ಟು ಕಳ್ಸಿದ್ಲು.
ಓ ಹ್ಮ್
ಬರ್ತೀನಮ್ಮ.
ಇದು ತಗೋ.
ಫ್ರೆಂಡ್ಸ್, ಇನ್ಯಾಗಾರ ಮಳೆ ಐತದಂತ ತೋರ್ಸಿನ್ಯ. ಮಳೆ ಎಲ್ಲ ನಿಂತೈತಿ ಈಗ, ಶಾಂತ ಆಗೈತಿ. ಸ್ವಲ್ಪ ಟೈಮ್ ಆಗೈತಿ. ಆದ್ರ ಸ್ವೀಟ್ ಕಾರ್ನ್ ನಮ್ಮ ಅಕ್ಕ ಕಳ್ಸಿದ್ಲು. ಹ್ಮ್ ಅಂತ ಮಳೆಗಾಲದಾಗ ಏನ್ ರುಚಿ ರೀ.
ನಿಂಬೆ ಹಣ್ಣು ಖಾರ ಕಲಿಸಿ ತಿಕ್ಬೇಕು ನೋಡಿ. ಇದಕ್ ನೋಡ್ರಿ, ನಿಂಬೆ ಹಣ್ಣು, ಗೊಡ್ಡ ಖಾರ ಪುಡಿ ರೀ, ಕೆಂಪು ಖಾರ ಪುಡಿ ಕಲಿಸಿ ಹಿಂಗ ಹಚ್ಚಿ ತಿನ್. ಗೊತ್ತೈತಲ್ರಿ ಎಲ್ಲರಿಗೂ ತಿನ್ನೋದು. ಸೂಪರ್ ನೋಡ್ರಿ, ಮೆಕ್ಕಿತೆನಿ ರೀ.
ಫ್ರೆಂಡ್ಸ್, ಆ ನೋಡ್ರಿ ನೋಡ್ರಿ, ಹಿಂಗ್ ತುಂಬಿದ ಕಾಳದ್ದು ಅಂದ್ರಂತೂ ಇನ್ನ ಭಾರಿ ಟೇಸ್ಟ್ ಇವು ಸುಡ್ತಾವು. ಆಹಾ, ನಂಗ ಅದ್ರಾಗ ಸ್ವೀಟ್ ಕಾರ್ನ್ ಅಂದ್ರೆ ಭಾಳ ಇಷ್ಟ. ಮೊನ್ನೆರ ಕೇಳಿದ್ನಲ್ಲ ಮಮ್ಮಿ ನೀನು.
ಹ್ಮ್ ರತ್ನ thanks ಹೇಳ್ಬಿಡು.
Thank you Ratnabai. ರತ್ನಕ್ಕ ಸೀಸನ್ದಾಗ ಫಸ್ಟ್ ಮೆಕ್ಕಿ ಇದು ಕಳಿಸಿದ್ವು ಅದು ನೋಡಿ.
ಹ್ಮ್
ಇನ್ ಸ್ಟಾರ್ಟ್ ಇನ್ನು ಮಳೆಗಾಲ. ಓಕೆ ಫ್ರೆಂಡ್ಸ್, ಇದೆಲ್ಲ ತಿಂದು ಚಾ ಅದೆಲ್ಲ ಕುಡ್ದು ಮತ್ ನಾವ್ ನಿಮಗ್ ಸಿಗ್ತೀವಂತ. ನಮ್ಮ ಓಂಕಾರನ ಒಬ್ಬನ್ನೇ ಬಿಟ್ಟು ಬಂದಿನಿ ಅಲ್ಲಿ ಹೊರಗ, ಅಳಕತ್ತಾನ ನೋಡ್ರಿ. ಫ್ರೆಂಡ್ಸ ನೋಡ್ರಿ, ಮಮ್ಮಿ ಅಂಟ್ ಹಾಕಕತ್ತಾರ. ಇದು ಹಣ ತಗೊಳೋದೊಂದ್ ರೀತಿ ನೋಡ್ರಿ ಇದು. ಮಮ್ಮಿನೇ ಹೇಳ್ಕೊಟ್ಟಾಳ ಎರಡ್ ಸಲ ಆಲ್ರೆಡಿ.
ನೋಡ್ರಿ, ನಾವು ಗ್ಯಾಸಿನ ಮ್ಯಾಗ ಆದ್ರ ನಮ್ಗ್ ಒಯ್ನ್ ಆಗಂಗಿಲ್ಲ. ಅವ್ರೆಲ್ಲ ಏನ್ ಮಾಡಿದ್ರು ಗ್ಯಾಸಿನ ಮ್ಯಾಗ ಅಂತಾರ, ನಮ್ಗ ಗ್ಯಾಸಿನ ಮ್ಯಾಗ ಒಯ್ನ್ ಆಗಂಗಿಲ್ಲ. ನಾವ್ ಒಲಿ ಮ್ಯಾಗ ನಮ್ಮ ಮಗ ನೋಡ್ಕೊಂಡು ಸಣ್ಣಗ ಉರಿ ಹಚ್ಚಿ ನೋಡಿ ಬರಬ್ಬರಿ ಆಣ್ ಬಂದೈತ್ ನೋಡ್ರಿ. ಹಿಂಗ ಸಣ್ಣಗ ಒಲಿ ಹಚ್ಚಿ ಕುದಿಸಿದ್ವಿ ಅಂದ್ರ ಅದ್ರ ಹದ ನಮಗ್ ಗೊತ್ತಾಕೈತ್ರಿ. ಗ್ಯಾಸಿನ ಮ್ಯಾಗ ಕಾಸಿ ನಮಗ್ ಒಟ್ಟ ಅದು ಒಯ್ನ್ ಆಗುದಿಲ್ರಿ. ಇದಕ್ ನೋಡ್ರಿ, ಇದು ಬೆಳ್ಳಗಾಗಬೇಕಾದ್ರ ಸಕ್ಕರೆ ಅಂತ ಏನ್ರ ಕೆಂಪ ಪಂಪ ಹೊಲಸ ಇತ್ತಂದ್ರ ನಿಂಬೆ ಹಣ್ಣು ಹಿಂಡಿದ್ರೆ ಎಲ್ಲಾ ಸ್ವಚ್ಛ ಆಗತ್ರಿ. ಈಗ ಅರ್ಧ ಹೋಳು ಹಿಂಡಿನ, ಅರ್ಧ ಹೋಳು ಈ ಕಡೆ ಇಡ್ತೀನ್ರಿ. ಈಗ ಒಂಥರ ಹಣ ಬಂದೈತ್ರಿ ಇದು. ಹಿಂಗ ನಿಮ್ ನೀರಾಗ ಕಾಣ್ಸಂಗಿಲ್ಲ, ಗೊತ್ತಾಗೋದಿಲ್ಲ, ಕಾಣುತ್ತಿಲ್ಲ.
ಇಲ್ಲ ಕಾಣ ತೋರಿಸ್ತಿದ್ದಾರೆ. ಹ್ಮ್
ಈಗ ನೀರಾಗ ಹಿಂಗತಿ ಇದು ನೀರಾಗ ಓಡಾಡ್ಬಾರ್ದ್ರಿ. ಹಿಂಗ್ ಗುಂಪಿ ಆತಂದ್ರ ಹಿಂಗ್ ನೋಡ್, ಹಿಂಗ್ ಗುಂಪಿ ಆತಂದ್ರ ಇದು ಹಣ ಬಂದೈತೆ ಅಂತ ಲೆಕ್ಕ. ಈ ಸದ್ಯ ಇಳಿಕಣನ್ ಬರ್ರಿ. ಎಲ್ಲೆಲ್ಲಿ ಕಾಲ್ ಇಡ್ತಾನ ಏನೇನ್ ಮಾಡ್ತಾನ ಗೊತ್ತಿಲ್ರಿ, ಬರ್ರಿ.
ನಾ ನೋಡಿನ್ ಬಿಡಪ್ಪ, ನೀನು ಚೆಕ್ ಮಾಡವನ. ಸುಡ್ದ ಹಚ್ಚ ಹಚ್ಚ ಬೇ, ಸುಡ್ದ ಹಚ್ಚು.
ಇಲ್ಲೆಡ ಏ ಯವ್ವ, ಸರಿ ಸರಿ, ಇವ್ನ್ ಸರಿ ಸರಿ ಅನ್ನೋದ್ರಾಗ ನಾನೇನ್ ನನ್ನ ಅಂಟು ಮಾಡ್ತೀನ ಗೊತ್ತಾಗುದಿಲ್ಲ. ಕೊಬ್ಬರಿ ತಗೊಂತಾನ, ಕೊಬ್ಬರಿ ತಗೊಂತ. ಈಗ ನೋಡ್ರಿ, ಒಂದ್ ಎರಡ್ ಒಳಗಿ ಒಂದ್ ಎರಡ್ ಕೊಬ್ಬರಿ ಅಂತ ತೋರ್ಸಿದ್ನಲ್ಲ ನಾನು ಈ ಕಡೆ ಕ್ಯಾಲ ಕೊಬ್ಬರಿ ತೋರ್ಸಿದ್ನಲ್ರಿ, ಕೊಬ್ಬರಿ ಹಾಕ್ತೀನಿ ನೋಡ್ರಿ.
ಓ
ನಮ್ಮ ಅವ್ವ ಮತ್ತ್ ಮೂರ್ ಮಂದಿ ನಾಲ್ಕ್ ಮಂದಿ ಕರೆಯಂಗಿಲ್ಲ. ಏ ನನ್ ನಾವ್ ಒಬ್ಬಾಕಿ ಮಾಡೋದ್ರಾಗ ನಿಮ್ ಸಲಗ್ ನಾಟಕ ಕೆಡಿಸ್ಕೊಂಡ್ ಕುಂತ್ರಂದ್ರ ಮಳೆಗಾಲದಿಂದಾಗ್ರೆ ನೂರಾರು ರೂಪಾಯಿ ಖರ್ಚು ಇರ್ತದ ಇದಕ್ಕೆಲ್ಲ ಹಾಕೋದು. ಸರಿ ಅಪ್ಪು,
ಹಿಂಗ್ ಕಲ್ಸಾಕತ್ತಾರ ನೋಡ್ರಿ. ಕೊಬ್ಬರಿ ಹಾಕ್ಯಾರಿ ಸದ್ದ ಶಿಸ್ತು.
ಸರಿ ಅಪ್ಪು, ಸರಿ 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 ಸರಿ.
ಅಂತ ಹೇಗಿದ್ರು ಉದುರ್ಸ್ತಿದ್ಲು ಅಂತಟದು ಒಂದಕ್ಕೂ ಸುದ್ದಾಗಲ್ದು ಅದು ನಂದು.
ಕರೀಲೇನ?
ಬರ್ರಿ, ಇದು ಪುಟಾಣಿ ಸಕ್ರೆ ಅಂತ ಸಕ್ರೆ ಅಂತ ಅಂತಾರ ನೋಡ್ರಿ ಅವಕ್ಕ.
ಸೃಷ್ಟಿ ಕರ್ದು ಚುಟ್ಟಿಂಗ್ ಕರ್ದು. ಹ್ಮ್ ನನ್ ಕಣ್ ನೋಡು ಅಪ್ಪು, ನನ್ ಕಣ್ ನೋಡಿಲ್ಲಿ.
ಏ ಅಕ್ಕನ್ ಕರ್ಬೋಗಪ್ಪ ಶ್ರೀ. ಆಯಿ ಆಗುತ್ತಪ್ಪ ಇಲ್ಲಿ ಅಮ್ಮ ಏನ ಮಾಡತ್ತಾಳ, ಆಯಿ ಅಕ್ಕನ್ ಕರ್ಬೋಗು.
ಅರ್ಬಿ ತಂಬೋಗಪ್ಪು, ಅರ್ಬಿ ತಂಬೋಗು,
ಶಿವಪೂಜೆ ಕಾಟಿ ನೋಡ್ರಿ ನಮ್ ಶ್ರೀ, ಏನಾರ ಮಾಡಿದ್ರಾಗ ಒಂದ್ ಲಿಂಗ ಪೂಜೆ ಮಾಡ್ಬಿಡ್ತಾನೆ.
ಅರ್ಬಿ ತಂಬೋಗು. ಅವಾಗ ನಮ್ಮ ಮಮ್ಮಿ ಅಂತಕ್ಕಾಗ ಬಡೀರ್ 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 ಅಂತಿದ್ಲ.
ನಿಮ್ಮ ನೋಡ್ರಿ ಚಮಚೆ. ಈ ಕೆಲವು ಮಂದಿ ಮಾಡೋದು ಒಂದ್ ಲೋಟ ಸಕ್ರಿ, ಎರಡ್ ಲೋಟ ಹಿಟ್ಟ, ಆ, ಮೂರ್ ಸ್ಪೂನು ನಾಲ್ಕ್ ಸ್ಪೂನು ಅಂತಾರೆ.
ಹ್ಮ್
ಅವಾಗ ಬರಕ್ ನೋಡ್ರಿ ಎಲ್ಲೆಲ್ಲಿ ಎತ್ತಲ್ಲ ಈ ಕಡೆ ಕೊಡ ಎಲ್ಲ ಅದಾವ, ಬರಕ್ ಹಾಕಿದ್ರ ಎಲ್ಲರಿಗೂ ಇಟ್ಟಿಟ್ ಕೊಡ್ಬೇಕಾಗತ್ತಂತ ತೆಳ್ಳಗ ಹಾಕಿದ್ರೆ ಅವಾಗ ಹಣ ತಗೊಳೋದ್ ಗೊತ್ತಾಕಿದ್ದಿಲ್ಲ.
ಹ್ಮ್
ಅವಾಗ ಒಂದ್ ತರ ತರ ಬ್ಯಾರೆ ಕಲಸ್ತಿದ್ರು. ಹಾಕ್ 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 ಬಡಿ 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 ಅಯ್ಯಯ್ಯ ಬಡಿ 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 ಅಂಟ ಹಾಕ್ ಹಾಕುದ್ರಾಗ ಬಡ್ದ್ ಬಡ್ದ ಹೈರಾಣ ಬಿದ್ದು ನೋಡ್ರಿ.
ಒಬ್ರು ಹಿಟ್ ಹಾಕುದು, ಒಬ್ರು
ಈಗ ಬಡಿದು ಈಗ ಹಂಗಿಲ್ರಿ, ನಮ್ಮ ಅದ ನೋಡಿ ಸಾವಕಾಶಿನ ಮ್ಯಾಗ ನಾವ್ ಮಾಡ್ಕೊಂಡು ಹಾಕ್ತಿವಿ ನೋಡ್ರಿ. ಆಕೆ ಅವ್ನ ಎತ್ಕೊಂಡ್ ಕುಂತಾಳ
ಜೋಕ ಇದ್ರಾಗ ಅದ ನಾವ್ ಜುಲ್ಲದ.
ದಮ್ಮ ಆಗತ್ತೇನ್ ಒಂದ ಹಾಕಿ ನೋಡ್ರಿ. ಯಾರ್ ಸಣ್ಣರಿದ್ದಾಗ ಹೆಂಗ್ ಮಾಡ್ತಿದ್ರಂಗತಿ ಅಂಟ್ ಹಾಕಿನ್ರ. ಈಗ ಅಂಟ್ ಹಾಕಿದ್ದು ಕಟ್ಟಿದ್ರ ಕ್ಯಾಬ್ರಿ ಕಟ್ಟಿದ್ರ ಒಂದ್ ಎರಡ್ ಉಂಡೆ ಹಾಕವ್ರ. ಹೇಳಿದ್ನಲ್ರಿ ಒಲಿ ಮ್ಯಾಗ ಮಾಡೀನಿ ಅಂತೇಳಿ. ಇದು ಸವಿತಾಕ್ಕನ ಸೀರಿ, ಸವಿತಾನ್ ಜಂಪರ್ ನೋಡ್ರಿ. ಮೊದಲ ಮದ್ವಿ ಆದ್ಮೇಲೆ ಹೊಲ್ಸಿದ್ ಜಂಪರ್ ರೀ. ಆಕಿನ ಹೊಲ್ಕೊಂಡಿದ್ಲು ಇದು ಜಂಪರನ. ಸೀರೆ ಹಾಕಿದ ಉಟ್ಕೊಂತೀನಿ ಅಂತ ಈಗ ಉಟ್ಕೊಂಡಾಳ್ರಿ. ಮ ಇಬ್ರು ಮಕ್ಳು ಕಿರಿಕಿರಿ ಮಾಡ್ತಾರ. ಒಂದ್ ಎರಡ್ ಉಂಡೆ ಹಾಕಿದ್ದು ಕಟ್ತಂದೆ ಮಮ್ಮಿ ಅದು ಸವಿ ಇರ್ತಗನ. ಸಣ್ಣವ್ರಿದ್ದಾಗ ಹೆಂಗ್ ತಿಂತಿದ್ವಿ, ಹೆಂಗೈತಿ ಸೂಪರ್. ಸಿಹಿ ಆಗೈತೆ ಕಮ್ಮಿ ಆಗೈತೆ?
ನೋಡ್ರಿ, ನಂಗ ಅಂಟು ಹಿಂದಗಡೆ ಇಷ್ಟ ಆಗಲ್ಲ ತಿನ್ನಾಕ. ಇದೊಂಥರ ಬಿಸಿ ಬಿಸಿ ಮೆತ್ತಗ ಚಂದ ಇರ್ತೈತಿ. ನಮ್ಮ ಮಮ್ಮಿ ಲಾಸ್ಟ್ ಉಂಡಿ ಮಾಡ್ತಾಳ, ಇದು ಅಂಟಿಗೆ ಹಾಕಕ್ ಬರಂಗಿಲ್ಲ, ಒಣ ಒಣ ಆಗುತ್ತಲ್ಲ ಸ್ವಲ್ಪ. ಹಂಗಂತೇಳಿ ಸಣ್ಣಕ್ಕಿದ್ದಾಗ ನನಗ ಕೊಟ್ಬಿಡ್ತಿದ್ಲು ಬೊಗ್ನಿ ತಗೊಂಡು. ಈಗ ದೊಡ್ಡಕ್ಕಿಂದ ಹೊರಗ್ ಹೋಗಿ ತಿನ್ಬಾರ್ದು ಅಂತೇಳಿ ನನಗ್ ಗೊತ್ತೇ ಇಲ್ಲ ಮಮ್ಮಿ ಮಾಡಕತ್ತೆ.
ಇಡೇ ಕೆಬ್ರಕತ್ತಿದ್ಲಲ್ ನೋಡಿದ್ರಿ, ಕೆಬ್ರಕತ್ತಿದ್ಲು. ನಾ ಇಡೇ ಮಾಡಿದ್ದೀನ್ರಿ. ಅಷ್ಟು ಕೆಬರ್ಕೆ ಸ್ವಚ್ಛಗ ಅದೇನು ಬಿಡುದಿಲ್ಲ. ಇನ್ನ ಐತಿ, ಚುಟ್ಟಿ ಕಳಿಸ್ತೀನಿ ಬಿಡು. ಆಗಾರ ಬಾ, ಹೋಗ್ ಮೊಳಕತ್ತೇನ್ ಬಾ.
ನಾನು ಉಂಡಿ ಕಟ್ಕೊತಾನ ನಾನ್ ತಿಂತೀನಿ.
ಅಯ್ಯ ಉಂಡಿಲ್ಲ ಪಂಡಿಲ್ಲ, ಅಂಟಿ ಬ್ಯಾಡ ಅಂತೇಳಿ ಸುಡು ಸುಡುದ ತಿಂದ್ಲೋಡು.
ಮಸ್ತ್
ಕಡ್ಚಿಗೆ ತಂಬ ಇಲ್ಲಿ.
ಆನಂದ ಆತ್ ನೋಡ್ರಿ.
ಹ್ಮ್ ತಮ್ ನೀ ಬಾ ಹಂಗ ಸ್ವಲ್ಪ ಕಡೆ, ನಾ ಕೊರಿತೀನಿ ಅದನ್ನ. ಇಲ್ಲಿ ಹಾಕಿಟ್ಟಿ ನೋಡ್ರಿ ಎರಡ್ ಪರತನ. ಈಗ
ಹ್ಮ್
ಬಿಗ್ಯಾಕ ಬಂದೈತ್ರಿ ಅಗಳೇ. ಇದು ಸ್ವಲ್ಪ ಹಿಟ್ಟು ಬಾಳ ಹಾಕಿನ್ರಿ, ಒಂದ್ ಕಿಲೋದ ಮ್ಯಾಗ ಹಾಕಿನ ಸಕ್ರಿನು. ಎರಡ್ ಊರ್ಗ್ ಹೋಗ್ಬೇಕ್ರೆ. ಹಿಂಗ್ ಕೊರದ್ ಬಿಡೋದ್ ನೋಡ್ರಿ, ಪೀಸ್ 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 ಪೀಸ್. ನಮ್ಗೆ ಏಟ್ ಬೇಕಾಕೈತಿ ಆಟ್ರೆ. ಯಾಕ ಓಮ ಕಿರಿಕಿರಿ ಮಾಡಾಕತ್ತೇನ್ರಿ, ಮಳಿ ಒಂದು ಮಾಡೊಂದು ಹೊರ್ಯಾಕ ಹೋಗೋದಾಗಂಗಿಲ್ಲ.
ಗಾಳಿ ಬೇಕು, ಪ್ಯಾನ್ ಹಚ್ಬೇಡ ಅಂದೀನಿ ಅದ್ರಾಗ.
ಹ್ಮ್ ಮಾಡ ಮುಗು ಇಷ್ಟೊತ್ತನ ಮಳೆ ಆಗೈತಿ ನೋಡ್ರಿ. ಪ್ಯಾನ್ ಹೆಂಗ್ ಹಚ್ತಾರ ಹೇಳ್ರಿ ಇವ್ರು. ಪ್ಯಾನ್ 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 ಅಂತಾರ, ಪ್ಯಾನ್ ಹಚ್ಕೊಡಂಗ್ರಿ ನಾನು. ಹ್ಮ್ ಇಷ್ಟ್ ಕೊರ್ದ್ ಬಿಡುದ್ ನೋಡ್ರಿ.
ಎಷ್ಟ್ ಮಸ್ತ್ ಕಾಣತ್ ನೋಡಿದ್ರಾಗ.
ಹ್ಮ್ ಮ್ಯಾಗ ಒಂದಿಟ್ ಕೊಬ್ಬರಿ ಹಾಕ್ಬೇಕಾಗಿತ್ರಿ. ಕೊಬ್ಬರಿ ನಾನು ನೆನಪಿಲ್ದ ಹಂಗ ಹಾಕ್ಬಿಟ್ಟಿನ್ರಿ. ಕೊಬ್ಬರಿ ಉಳ್ದಿಲ್ ನೋಡ್ರಿ. ಕೊಬ್ಬರಿ ಇದ್ರ ಏನಂತಿಲ್ರಿ, ಇದ್ರಾಗ ಹಾಕಿ ಮಾಡಿದ್ರ ಅದೇ ಒಂದ್ ಚಂದ್ರಿ. ಈಗ ಹೇಳತ್ ನೋಡ್ರಿ, ಸಟ್ ತೆಗದ್ರಿ.
ಹ್ಮ್
ನಾ ರಗಡ ಸಲ ತೋರ್ಸಿನ್ರಿ. ನಾವು ಹಂಡ್ ಒಕ್ಕಲಿಗ್ಯಾರ್ಯಾ, ದೊಡ್ಡ ದೊಡ್ಡ ಅದು ಇದು ಏನು ಬರಂಗಿಲ್ಲ ನಮಗ್. ಬೇಸನ್ ಉಂಡಿನು ಬರಂಗಿಲ್ಲ ನೋಡ್ರಿ. ಸುಮ್ ಇಟ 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 ಮಾಡ್ತೀವಿ. ಓ ನಿನ್ ಮಗ ಎಷ್ಟ್ ಹೇಳ್ತಾನಂತಿ.
ಹ್ಮ್ ಸದ್ದು.
ಆತ್ ನೋಡ್ರಿ, ಇದು ಪುಟಾಣಿ ಹಿಟ್ಟಿನ ಪುಟಾಣಿ ಹಿಟ್ಟಿನ ಸಕ್ರಿ ಕರದಂಟ್ ಅಂತಾರ್ರಿ. I am ready ನೋಡ್ರಿ.
ಹ್ಮ್
ಬರ್ರಿ, ರುಚಿ ನೋಡ್ರಿ, ತಿನ್ಕೋರಿ. ಯಾರಾದ್ರೂ ನಮ್ಗ್ ಹಳ್ಳಿ ಮಂದಿ ನಮಗ್ ಬೇಸನ್ ಉಂಡಿ ಮಾರಾಡಕ್ ಬರಂಗಿಲ್ಲ, ಮತ್ತ ಅವ್ ಏನೇನ ಮಾಡ್ತಾರೆ ಅಂತದೆಲ್ಲಾ ಬರಂಗಿಲ್ಲ. ಈ ಅಂಟ್ ಅಂಕರು ಯಾವಾಗ್ಲೂ ಕಲ್ಕೊಂಡಿವಿ, ಯಾವಾಗ್ಲೂ ಮಾಡ್ತೀವಿ. ನಮ್ಗೆ ಎಷ್ಟು ಬರ್ತೈತಿ ಅಷ್ಟೇ ಮಾಡಿ ತೋರ್ಸ್ಬೇಕಲ್ರಿ. ಬರ್ಲಾರ್ದ ಈಗ ನಾ ಏನ್ ಹೇಳಿದ್ರು ಏ ಅಂಟಿ ನೋಡಿ ಎಲ್ಲಾ ಮಾಡ್ತಾ ಇರ್ತೀರಿ. ಬೇಸನ್ ಉಂಡಿ ಬರಂಗಿಲ್ಲ, ರವಾದ ಉಂಡಿದ್ನು ಮೊದಲು ಮಾಡ್ತಿದ್ದೆ. ಈಗ ಹೆಚ್ಚು ಕಮ್ಮಿ ಆಗುತ್ತಾ ಏನ ಅದು ಬಾಳ ಹಣ ಏರ್ ಬರಬಾರ್ದ್ರಿ, ಹೆಚ್ಚು ಕಮ್ಮಿ ಆಗತ್ತಾರ ಅಂತ ಎಷ್ಟು ದಿನ ಆತ್ ರವಾದ ಉಂಡಿನೂ ಮಾಡಿಲ್ಲ. ಇದನ್ ಮಾಡೀನ್ರಿ. ನಾಳೆಗ್ ಬಾ ನಾ ಅದು ಮಾಡ್ತೇನ್ರಿ, ತೋರಿಸ್ತೀನಿ ಬರ್ರಿ. ಆ ಕಡ್ಲಿ ಅಂಟು ಮಾಡೀನಿ, ಪುಟಾಣಿ ಅಂಟು, ಸಕ್ರೆ ಅಂಟು. ಬರ್ರಿ, ರುಚಿ ನೋಡಿ ತಿನ್ಕೋರಿ. ಎಲ್ಲರೂ ಇದೇ ತರ ಮಾಡ್ಕೋರಿ.
<laughs>
ಕೊಟ್ಟು ಕಟ್ಟಿಬಿಡ್ತಿದ್ದೆ, ಮುಂಜಾನೆ ಹೋಗ್ಬಿಡ್ಲಿಲ್ಲ.
ಹ್ಮ್ ಈ ಕಡೆ ಹೋಗ್ಬಾ, ಈ ಕಡೆ ಮಾತ್ ನೋಡಕತ್ತಿ ಕೊಡ್ತೀನಿ ತಡಿ.
ಮತ್ತೆ
ನೋಡ್ರಿ.
ನಾ ಇನ್ನ ಈಗ ಅಂಟ್ ಹಾಕಿದ್ದು ತೋರ್ಸಿದ್ನಲ್ರಿ, ಹಿಂಗಾಯ್ತು ನೋಡ್ರಿ ಅಂಟು.
ಹ್ಮ್ ಅಷ್ಟು ಚಂದ ಬಂದದ ನೋಡು ವಡಿ. ವಡಿ ಬಂದಂಗ ಬಂದದ ವಡಿ. ಅರೆ ವಾ, ವಡಿ ಎಷ್ಟ್ ಮೆತ್ತಗದ ಅಂತೇಳಿ ತೋರಿಸ್ಲ್ಯಾರ ಒಂದ್ ಸಣ್ಣ ಚೂರ್ ತೊಂದ್ ನೋಡ್ರಿ. ಉದುರ್ ಉದುರ್ ಬಂಗಾರ ಬಂಗಾರ ಮೆತ್ತಗ. ಕೊಬ್ಬರಿ ಒಂದ್ ಹಾಕ್ಯಾರಲ್ರಿ ಇದ್ರಾಗ. ಹ್ಮ್ ಬಾಳ್ ಚಂದ ಐತಿ. ಬೆಲ್ಲದಂಟು ಬಾಳ ತರ ಮಾಡ್ತಾರಲ್ಲ ಇದ್ರಾಗನ. ತವ್ರ ಮನಿಗ್ ಹೊಂಟಾಳ ನೋಡ್ರಿ ಮಮ್ಮಿ. ತವ್ರ ಮನಿ ಅನ್ನೋದೊಂದ್ ದ್ವಾರ್ದು. ಅವರು ನೋಡ್ರಿ, ಮಮ್ಮಿಗ್ನ ಆರಾಮಿಲ್ಲ, ಏನಾರ ಆಗ್ಯದಂದ್ರ ಅವರು ಬರ್ತಾರ. ಮಮ್ಮಿ ಇದ್ದಾಗ್ನು ಬಂದಿದ್ರು. ಮಮ್ಮಿ ದೊಡ್ಡಪ್ಪನ್ ಮಗ ಅಲ್ಲವೇ?
ಹ್ಮ್. ಅಣ್ಣರ್ಗಿರ್ಲಿ.
ಹ್ಮ್
ಸಾಕಾಗೈತಿ.
ಇವ್ ಹಂಗ ಇಟ್ಟು ಬಿಡು. ಆ ಅಕ್ಕ ಒಂದ್ ಕಡೆ ಊರಿಗೆ ಒಯ್ಯಾಕ ಅಕ್ಕರಿಗೆ ಮತ್ ನೋಡಿದ್ರ ಆತದಿಲ್ಲ. ಹಿಂಗಿರತ್ ನೋಡ್ರಿ ಉತ್ತರ ಕರ್ನಾಟಕ ಸೈಡ್ ಮಾತಾಡ್ಸಕ್ ಹೋಗ್ಬೇಕಂದ್ರ ಬುತ್ತಿ ಬುರ್ಲಿ ಏನಾರ ಸ್ಪೆಷಲ್ಲು ಮಾತ್ರ. ಇಷ್ಟು ಎಲ್ಲ ಮಾಡ್ಕೊಂಡ್ ಹೋಗಿ ಯಾರ್ ಮಾತಾಡ್ಸಕ್ ಹೋಗಿರ್ತೀರ ಅವ್ರ ತಿನ್ನಂಗಿಲ್ಲ. ಹೆಂಗತ್ ನೋಡು ಮಮ್ಮಿದು. ಅವೇ ಯಾರ್ ಮಾತಾಡ್ಸಕ್ ಹೋಗಿರ್ತೀರ ಅವರೇ ತಿನ್ನಂಗಿರಲ್ಲ. ಯಾಕಂದ್ರ ಆರಾಮ್ ಇರ್ಲಾರ್ದಕ್ಕೆ ನೀವ್ ಹೋಗಿರ್ತೀರ. ಅವ್ರದ್ ಏನಾರ ಒಂದ್ ಪತ್ತೆ ಇರ್ತದ, ಹುಳಿ ತಿನ್ಬಾರ್ದು, ಸಿಹಿ ತಿನ್ಬಾರ್ದು, ಕರ್ದಿದ್ ತಿನ್ಬಾರ್ದು ಅಂತ ಹೇಳಿ. ನೋಡಿದ್ರಲ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೊಂದು ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.